ತುಮಕೂರಿನ ಪ್ರಸಿದ್ಧ ಗೂಳೂರು ಗಣೇಶನ ವಿಸರ್ಜನಾ ಮಹೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಸಾಮಾನ್ಯವಾಗಿ ಗಣೇಶ ಹಬ್ಬವನ್ನ ಗಣೇಶ ಚತುರ್ಥಿ ಎಂದು ಆಚರಿಸಿದರೆ ತುಮಕೂರಿನ ಗೂಳೂರು ಗ್ರಾಮದಲ್ಲಿ ಮಾತ್ರ ಭಾದ್ರಪದ ಚೌತಿಯಿಂದ ಆರಂಭಗೊಳ್ಳುತ್ತದೆ. ಗೂಳೂರು ಕೆರೆಯಿಂದ ಮಣ್ಣನ್ನು ತಂದು ಗಣೇಶನ ಮೂರ್ತಿಯನ್ನ ತಯಾರಿಸಿರುತ್ತಾರೆ. ದೀಪಾವಳಿ ಹಬ್ಬದಿಂದ ವಿವಿಧ ಪೂಜಾ ಕೈಂಕರ್ಯಗಳನ್ನು ನಡೆಸುತ್ತಾರೆ. ಅಂದಿನಿಂದ ದಿನನಿತ್ಯ ವಿಶೇಷ ಪೂಜೆಗಳನ್ನು ಮಾಡುವ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾರೆ. ದೀಪಾವಳಿ ದಿನದಿಂದ ಆರಂಭವಾದ ಗಣೇಶನ ಹಬ್ಬ ಸರಿಸುಮಾರು ಒಂದು ತಿಂಗಳ ಕಾಲ ನಡೆಯುತ್ತದೆ. ಅಂತೆಯೇ ಇಂದು ವಿಸರ್ಜನಾ ಕಾರ್ಯಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ನಿನ್ನೆ ರಾತ್ರಿಯಿಂದಲೇ ಮೆರವಣಿಗೆ ಶುರುವಾಗಿದೆ. ಇಡೀ ಗ್ರಾಮದಲ್ಲೆಲ್ಲ ಮೆರವಣಿಗೆ ನಡೆಸಿ ಇಂದು ರಾತ್ರಿಯಷ್ಟರಲ್ಲಿ ಗೂಳೂರು ಕೆರೆಯಲ್ಲಿ ವಿಸರ್ಜನೆ ನಡೆಯಲಿದೆ. ಪುರಾತನ ಇತಿಹಾಸವಿರುವ ಗೂಳೂರು ಗಣೇಶನ ವಿಸರ್ಜನಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳಲು ರಾಜ್ಯದ ವಿವಿಧೆಡೆಗಳಿಂದ ಅನೇಕ ಭಕ್ತರು ಆಗಮಿಸುತ್ತಾರೆ.